ಇದೇ ಅದು ಕರೆಂಟ್ ಶಾರ್ಟ್ ಸರ್ಕ್ಯೂಟ್ ಆಗಿ ಒಂದು 4-5 ಗಿಡ ಸುಟ್ಟು.
ಹೌದು.
ಹಾಂ, ಮತ್ತೆ ರಿಕವರಿ ಆಗ್ತಾವೆ. ಮತ್ತು ಇವು ಬ್ರಾಂಚಸ್ ಕಟ್ ಮಾಡುವಂಗಿಲ್ಲ ಸರ್. ಇವು ಅದ್ರದ್ದು ಕೈಗಳು ಇದ್ದಂಗೆ ಏನು ಮಾಡುವಂಗಿಲ್ಲ ಸರ್.
ಕಟ್ ಮಾಡುವಂಗಿಲ್ಲ. ಹ್ಞೂ.
ಅದ್ರ ಕೈ ಇದ್ದಂಗೆ ಆತವು.
ಹೌದು.
ಅದು ಏನಾರ ಆದ್ರೆ ಇನ್ಫೆಕ್ಷನ್ ನಂಜು ಆಗ್ಬಿಡ್ತೈತಿ.
ಓಹೋ.
ಇದು ಯಾರ ತಪಸ್ಸಿನ ಫಲವೋ, ಈ ಕಂಗಳು ಮಾಡಿದ ಪುಣ್ಯವೋ.
ಇದು 8 ಎಕರೆ ದಟ್ಟ ಅದಲ್ಲ ಸರ್ ಇದೇ ಥರ.
ಹಾಂ, ದಟ್ಟ ಐತೆ ಸರ್.
ಹಾಂ, ಬಟ್ ಅದು ಏನದ ಟೊಂಗಿ ಕೆಳಗಿನಿಂದ ಏನೂ ಸೌರು ಆಗಿಲ್ಲ, ಕೈ ಹಚ್ಚುವಾಗೆ ಇಲ್ಲ ಇದಕ್ಕೆ.
ಏನು ಸವರುವಂಗಿಲ್ಲ ಸರ್. ಏನಿಲ್ಲ ಸರ್,
ಹಾಂ ಹಾಂ, ಕಟ್ ಮಾಡಪ್ಲೇ
ಕಟ್ ಮಾಡಪ್ಲೆ ಇಲ್ಲ
ಏನಿಲ್ಲ, ನಂಜು ಆಗಿಬಿಡ್ತೈತೆ ಅದ್ರ ಗಿಡಕ್ಕೆ.
ಇಲ್ಲ ಇದು. ಕಟ್ ಮಾಡಿದ್ರೆ ಗಿಡ ನಂಜಾಗುತ್ತದ, ಸುಮ್ ಬಿಟ್ಟು ಬಿಡು ಹಚ್ಚಿ.
ಇದೊಂದು 4 ಎಕರೆ ಚೆಂಡು ಹೂವು ಹಚ್ಚಿವಿ ಸರ್.
ಚೆಂಡು ಇದೆ.
ಈಗ ಅಗಿ ಹಚ್ಚಿವಿ ಸರ್.
ಚೆಂಡು ಕೆಳಗ
ಅಲ್ಲಿ ಹಚ್ಕೊಳಕತ್ತಾರೆ ಸರ್.
ಇವೇನು ತೆಂಗಿನ ಮರ ಅದಿ ಸರ್?
ಹಾಂ, ತೆಂಗಿನ ಮರ ಅದಾವೆ ಸರ್, ಒಂದು 200 ತೆಂಗಿನ ಮರ ಅದಾವೆ.
ಚೆಂಡು
ಇವು ಚೆಂಡು ಏನ್ರಿ ಸರ್ ಈಗ ಹಚ್ಚಿದ್ದು?
ಹಾಂ, ಚೆಂಡು ಹೂವು ಹಚ್ಚೋದಾಗಿ.
ಈ ಕೆಳಗಿನೆಲ್ಲ ಚೆಂಡು ಹಚ್ಚಿರಿ.
ಹಾಂ, ಇದನ್ನೊಂದು 15 ದಿವಸ ಆಯ್ತು ಸರ್.
ಎಂದ ಹಚ್ಚಿರಿ ಇದನ್ನ? 15 ದಿವಸ ಆಯ್ತು ಇನ್ನು. ತೆಂಗಿನ ಮರ ಎಷ್ಟಿವೆ ಸರ್?
ಒಂದು 200 ತೆಂಗಿನ ಮರ ಅದಾವೆ.
200 ತೆಂಗಿನ ಮರ ಇವೆ. ಯಾವ ಜಾತಿ ಸರ್ ತೆಂಗಿನ ಮರ?
ಇವು ಆ ಕಡೆ ಇದ್ರದಿಂದ ತಂದೀವಿ ಸರ್, ದಕ್ಷಿಣ ಕನ್ನಡ.
ಇಲ್ಲಿ ಕೆನಾಲೆ ಹೈದನ್ರಿ ಸರ್ ಕೆಳಗಡೆ?
ಇದು ಕೆನಲ್ ಅಲ್ಲ ಸರ್, ಹಳ್ಳ ಐತಿ.
ಹಳ್ಳದ. ಹ್ಞೂ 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 ಹ್ಞೂ. ಈ ಕಡೆನೂ ಇದೆ ರೀ ಸರ್.
ಹಾಂ, ಇದೆ. ಅದೊಂದು 4, ಇದೊಂದು 4.
ಅದು 4 ಎಕರೆ, ಇದು 4 ಎಕರೆ.
ಹಾಂ ಸರ್,
ಮಸ್ತ್ ನೋಡುವ.
ಇದು ಮಸ್ತ್ ಬಂದೈತೆ ಸರ್.
ಹಾಂ, ಮಸ್ತ್ ಬಂದಿ ನೋಡಿ ಸರ್. ಇದು ಅಗದಿ ಹಚ್ಚ ಹಸಿರು ಅದ ರೀ ಸರ್ ಇದು, ಹೌದಲ್ಲ ಸರ್?
ಹಾಂ ಸರ್.
ನೋಡಿ ಹೇಗಿದೆ ಒಳಗಡೆ ಸರ್. ಇಷ್ಟು ಗದ್ದಲ ಇರುತ್ತಲ್ರಿ ಸರ್ ಒಳಗಡೆ.
ಹಾಂ ಸರ್.
ಒಳಗಡೆ ತಿರುಗಾಡ್ತೀರಿ ನೀವು, ಭಯ ಹಾವು ಏನಿರಂಗಿಲ್ಲ, ನವಿಲು ಭಾಳ ಅನ್ರಿ ಸರ್ ಇದು.
ಏನು ಇರಂಗಿಲ್ಲ ಸರ್. ಇಲ್ಲಿ ನವಿಲು ಭಾಳ ಅದಾವ ಸರ್ ಈ ಏರಿಯಾ. ಹಾಂ
ಆಮೇಲೆ ಸರ್ ನೋಡ್ರಿ, ಕಸಾನು ಇಲ್ಲ ಸರ್ ಒಳಗಡೆ.
ಹಾಂ, ಒಳಗಡೆ ನೆರಳು ಬೀಳುತ್ತಲ್ರಿ ಸರ್, ಕಸ ಇರುವುದೇ ಇಲ್ಲ ಅದು.
ಅದು
ಹಾಂ,
ನೆಳ್ಳಕ್ಕಿಂತ ಸರ್ ಅದ್ರ ತಪ್ಪಲ ಬಿದ್ದ ಬಿದ್ದ ಅದು ಮಲ್ಚಿಂಗ್ ಆಗಿರ್ತೈತೆ ಸರ್,
ಹಾಂ ಹಾಂ, ಮಲ್ಚಿಂಗ್ ಆಗಿರ್ತಂದ್ರೆ.
ಹಾಸಿಗೆ ಹಾಕ್ದಂಗೆ. ಹಾಂ,
ಬಯೋ ಮಲ್ಚಿಂಗ್.
ಅಚ್ಚಾ ಅಚ್ಚಾ ಅಚ್ಚಾ, ಹಾಂ, ಅಚ್ಚಾ ಅಚ್ಚಾ,
ಅದ್ರದ್ದು ಬೆನಿಫಿಟ್ಸ್ ಆಗತ್ತೆ ಸರ್. ಆಮ್ಯಾಗ ಮಣ್ಣು ಫಲವತ್ತತೆ ಹೆಚ್ಚಿಗೆ ಆಗ್ತೈತೆ ಸರ್.
ಹಾಂ ಹಾಂ ಸರ್. ಹಾಂ, ಮಣ್ಣು ಫಲವತ್ತೆ ಹೆಚ್ಚಿಗೆ ಆಗುತ್ತೆ ಅದು.
ಹಾಂ.
ಭಾಳ ಬ್ಯೂಟಿಫುಲ್ ಬಿಡ್ರಿ ಸರ್ ಇದು. ಮಾಡ್ಬೇಕು ರೈತರು ಇದನ್ನು. ಎಷ್ಟು ಸರ್? ಏನು ಇದನ್ನೇ ಇಲ್ಲ, ಲಾಗೋಡಿ ಖರ್ಚು ಏನಿಲ್ಲ ಅಲ್ರಿ ಸರ್.
ಇದು ತೊಗರಿ ಬ್ಯಾಸ್ಗ್ಯಾಗ ತೊಗರಿ ಹಾಕಿದ್ದೆವು ಸರ್.
ಇದು ತೊಗರಿ ಹಾಕಿದ್ರಿ ಏನು ಸರ್? ಅದು
ಹಾಂ, ಬ್ಯಾಸ್ಗ್ಯಾಗ ತೊಗರಿ ಹಾಕಿದ್ದೆವು.
ತೊಗರಿ ರಾಶಿ ಆಯ್ತೇನು ಸರ್?
ರಾಶಿ ಆ ಕಡೆದು ಒಂದು ಅರ್ಧ ಆಗೈತೆ ಸರ್.
ಎಷ್ಟಾಗೈತೆ ಸರ್ ಅದು?
ಅದು ಒಂದು ಎಕರೆಗೆ ಒಂದು 4 ಕ್ವಿಂಟಲ್ ಆಗೈತೆ ಸರ್.
ಹಾಂ ಹಾಂ ಹಾಂ.
ಬ್ಯಾಸ್ಗ್ಯಾಗ ಹಾಕಿತ್ತು ಸರ್ ಸ್ವಲ್ಪ ನೀರು.
ಈ ಟೋಟಲ್ ಉದ್ದ ಅವ್ರದೇ ಮಾಲಕರದೇ ಇರೋದು.
ಹಾಂ, ಮಾಲಕರು ಸರ್.
ಒಟ್ಟು ಎಷ್ಟು ಎಕರೆ ಅಂದ್ರಿ ಸರ್?
23 ಎಕರೆ ರೀ.
23 ಎಕರೆ.
ಹಾಂ,
ಹಾಂ ಹಾಂ ಹಾಂ, ಅಚ್ಚಾ ಅಚ್ಚಾ.
ಸುಬಾಬುಲ್ಲ ಆ ಕಡೆ ಇದೆ. ಸ್ವಲ್ಪ ಐತ್ರಿ, ಒಂದು 4-5 ಗಿಡ ಅದಾವ ಅಷ್ಟೇ.
ನಾಲ್ಕೈದು ಗಿಡ ಅದಾವ. ಹಾಂ ಹಾಂ,
ಹಾಂ, ಭಾಳ ಇಲ್ಲ ಸುಬಾಬುಲ್ಲ. ಇದೇನ ಕ್ಯಾಜುರಿನಾನೇ ಭಾಳ. ಇದು ದಾಳಂಬ್ರಿ ನೋಡಿ ಸರ್.
ಇದು ದಾಳಿಂಬ್ರೆ ಸರ್. ಇಲ್ಲೇ ನಿಂದ್ರಿಸು
ಬಾರ್ಡ್ರಕ್ಕೆಲ್ಲ ತೆಂಗಿನ ಗಿಡಗಳು ಹಚ್ಚಿಬಿಟ್ಟಿವಿ ಸರ್.
ಒಂದು ಸ್ವಲ್ಪ ಅಲ್ಲಿ ನಿಂತು ದಾಳಿಂಬ್ರೆ ಬಗ್ಗೆ ಹೇಳ್ರಿ ಸರ್.
ಹಾಂ, ಇದು ದಾಳಂಬ್ರಿ ಕೇಸರ ಮಹಾರಾಷ್ಟ್ರದ ರೀ. ಕೇಸರ್ ಭಗವಾ ಅಂತೇಳಿ ಇದನ್ನ ಹಚ್ಚಿ 3 ತಿಂಗಳಾಗೈತಿ. 3 ತಿಂಗಳಾಗಿದೆ. ಡಬಲ್ ಲ್ಯಾಟ್ರಲ್ ಇದನ್ನ ಬೆಡ್ ಮಾಡಿಕೊಂಡು ಡಬಲ್ ಲ್ಯಾಟ್ರಲ್ ಹಾಕೊಂಡು ಇದನ್ನ ಹಚ್ಚಿವಿ. ನಡು ಏನೈತಿ, ಚೆಂಡು ಹೂವಿನ ಸಸಿ ಹಚ್ಕೊಳ್ಳೋದ್ರಿಂದ ಯಾವುದೇ ಥರ ಜಡ್ಡ ಇದು ಬರಂಗಿಲ್ಲ. ಇದೊಂದು 5 ಎಕರೆ ಐತಿ. 5 ಎಕರೆ ಅಂದ್ರೆ 1750 ಸಸಿ ಕೂತಾವ. ಇದನ್ನ ಏನೈತಿ ಮಹಾರಾಷ್ಟ್ರದಿಂದ ತಂದಿದ್ರಿ, ನಾಸಿಕ್ದಿಂದ ತಂದಿದ್ದೈತಿ. ಈ 2 ತಿಂಗಳದಾಗ 3 ತಿಂಗಳದಾಗ ಇಂಥ ಒಂದು ಬೆಳೆದೈತಿ ಅಂದ್ರೆ ಭಾರಿ ಬೆಸ್ಟ್ ಬೆಳೆದೈತ್ರಿ. ಇದಕ್ಕೆ ಏನೈತಿ, ನಾವು 15 ದಿವ್ಸಕ್ಕೊಮ್ಮೆ ಜೀವಾಮೃತ, ಗೋಕುಪ್ರಾಮೃತ, ಅದನ್ನ ಏನೈತಿ ಆರ್ಗ್ಯಾನಿಕ್ ಸಾವಯವ ಇದನ್ನೇ ಬಿಡ್ತೀವಿ. ಇದಕ್ಕೆ ಡ್ರಿಪ್ ಮುಖಾಂತರ ಬಿಡ್ತೀವಿ. ಅದಕ್ಕೆ ಏನೈತಿ, ಇದು ಇಂಥದ್ದೊಂದು ಆರ್ಗ್ಯಾನಿಕ್ ಒಂದು ಸಾವಯವ ಕೃಷಿನೇ ಮಾಡ್ಬೇಕಂತೇಳಿ ಇದು ದಾಳಂಬ್ರಿ. ಹಿಂಗಾಗಿ ಇದರಿಂದ ಯಾವುದೇ ಥರ ರೋಗ ಬರಲಾರ್ದಂಗೆ ಮೇಂಟೈನ್ ಮಾಡಿವಿ.
ನಗು ನಗುತ್ತಾ ನಲಿ ನಲಿ ಏನೇ ಆಗಲಿ.
ಇದು ಹಚ್ಚಿಂದ ಒಂದು 18 ತಿಂಗಳಿಗೆ ಕಾಯಿ ಚಾಲು ಆಗ್ತಾವ್ರಿ. 18 ತಿಂಗಳಿಗೆ ಕಾಯಿ ಚಾಲು ಆಗ್ತಾವು. ಏನು ಒಂದು ಎಕರೆಗೆ ಏನಿಲ್ಲ ಅಂದ್ರೆ ಒಂದು 15ರಿಂದ 20 ಟನ್ ಕಾಯಿ ಬರ್ತಾವೆ ಸರಿಯಾಗಿ ಬೆಳೆದೇವು ಅಂದ್ರೆ. ಅದಕ್ಕೆ ಏನೈತಿ, ಸರಿಯಾಗಿ ಸಾವಯವ ನಾವು ಕೊಡ್ಕೊತ ಹೋದೇವು ಅಂದ್ರೆ, ಒಂದು ರಾಸಾಯನಿಕ ಕೊಡ್ಲಾರ್ದೆ ಸಾವಯವ ಒಂದು ಅಳವಡಿಸ್ಕೊಂಡೇವು ಅಂದ್ರೆ ಚಲೋ ರೀ. ಯಾವುದೇ ಥರ ಇದು ಬರಂಗಿಲ್ಲ, ರೋಗ ಬರಂಗಿಲ್ಲ. ಸಾವಯವ ಮಾಡೋದ್ರಿಂದ ಅವು ಸರಿಯಾಗಿ ಬೆಳೆದೇವು ಅಂದ್ರೆ ಅದು ಯಾವ ರೋಗ ಬರಂಗಿಲ್ಲ. ಸರಿಯಾಗಿ ಬೆಳೀಲಿಲ್ಲ ಅಂದ್ರೆ ಅಷ್ಟೇ ರೋಗ ಬರ್ತೈತೆ ಅದು. ಹೀಗಾಗಿ ಯಾವುದೇ ಥರ ರೋಗ ಬರ್ಲಾರ್ದಂಗೆ ಮೇಂಟೈನ್ ಮಾಡ್ಕೊಂಡು ಹೊಂಟೀವಿ. 1.5 ವರ್ಷ, ಒಂದು 18 ತಿಂಗಳದಿಂದ ಕಾಯಿ ಆಗೋದು ಚಾಲು ಆಗ್ತೈತಿ. ಒಂದು ಎಕರೆಗೆ ಅವಾಗ ಒಂದು 10-12 ಟನ್ ಬರ್ಬೋದು. ಮುಂದೆ 2-3 ವರ್ಷ ಆಗೋಣ ಅದರದ್ದು ಏನೈತಿ ಡಬಲ್ ಹಾಕೋತ ಹೋಗ್ತೈತಿ ರೀ ಈಲ್ಡ್. ಮತ್ತು ಅದರದ್ದು ಇದೂ ಚಲೋ ಇದೆ ರೇಟು. ಕೆಜಿಗೆ 80ರಿಂದ 200 ರೂಪಾಯಿ ತನಕ ಸಿಗ್ತೈತಿ ಕೆಜಿಗೆ.
ರೈತ ಬಾಂಧವ್ರಿ, ಈಗ ನಾವೆಲ್ಲ ಸುತ್ತುವರೆದು ನಿಮಗೆಲ್ಲ ತೋರಿಸ್ತೇವೆ, ನೋಡಿ ಬಂದೆವು. ಇನ್ನೊಂದು ಸ್ವಲ್ಪ ಅವ್ರ ಜೊತೆ ಮಾತಾಡಿ ಇದನ್ನು ಹೇಗೆ ಮೇಂಟೈನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಇನ್ನೊಂದು ಸ್ವಲ್ಪ ನಾ ಸರ್ ಜೊತೆ ಮಾತಾಡ್ತೀನಿ. ಇವರು ವಾಗೇಶ್ ಮಲ್ಲನಗೌಡ ಸರ್, ಇವರು ದಾಂಡೇಲಿ ಕಂಪ್ನಿಯೊಳಗೆ ಅಧಿಕಾರಿಯಾಗಿದ್ದಾರೆ ಇವರು. ಇವರು ಇದನ್ನ ಬಂದು ಸಸಿ ನೀವೇ ಕೊಡ್ತೀರಲ್ಲ ಸರ್ ಇದನ್ನು?
ಹೌದು ಸರ್. ನಾವು
ಇವರೇ ಬಂದು ನಿಮ್ಮ ನೆಲ ನೋಡಿ ಬಂದು ನೀವು ಕರ್ಸಿದ್ರಿ ಅಂದ್ರೆ ಬಂದು ಎಷ್ಟು ಸಸಿ ಎತ್ತವ ಏನು ಅನ್ನೋದು ಹೇಳಿ ಸಸಿ ತಂದು ಕೊಡ್ತಾರೆ. ಆ ಸಸಿಗೆ ಎಷ್ಟು ರೇಟ್ ಅಂದ್ರಿ ಸರ್?
ಸರ್ ಗಾಳಿ ಗಿಡಕ್ಕೆ 3 ರೂಪಾಯಿ ಒಂದಿದೆ ಸರ್.
3 ರೂಪಾಯಿಗೆ ಒಂದು ಸಸಿ.
ಹಾಂ
ಎಷ್ಟು ಎತ್ತರ ಇರ್ತಾವ್ರಿ?
ಸರ್, ಅದು 10 ಇಂಚ್ ಸಸಿ ಇರುತ್ತೆ.
10 ಇಂಚ್ 3 ರೂಪಾಯಿಗೆ ಒಂದು.
ಹೌದು ಸರ್. ಹೌದು ಸರ್.
ಹಾಂ, 3 ರೂಪಾಯಿಗೆ ಒಂದು. ಈ ಪ್ರೆಸೆಂಟ್ ರೇಟ್ 10 ಇಂಚ್ ಇರುತ್ತಾವ. ಅದನ್ನು ತಂದು ನೀವು ಆ ಹೋಲ್ ಹೆಂಗೆ ಹಾಕೋದು ಸರ್? ಮಷಿನ್ಲೇನೆ ಹಾಕುದ್ರಿ ಅಗರ್ ಮಷಿನ್?
ಏನಿಲ್ಲ ಸರ್, ನಾವು ನೇಗ್ಲ ಹೊಡಿತೀವಲ್ಲ ಸರ್, ನೇಗ್ಲ ಕಬ್ಬಿನ ಸಾಲು ಬಿಡ್ತೀವಲ್ಲ ಸರ್, ಆ ಥರ ಸಾಲು ಬಿಟ್ಕೋಬೇಕು ರೀ.
ಹಾಂ ಹ್ಞೂ ಹ್ಞೂ
ಆಮೇಲೆ ಒಂದೊಂದು ಬಾಗುದ್ಲಿಲೇ ಹಿಂಗೆ ತೆಗೆದು ಒಂದು 3 ಇಂಚ್ ಅಷ್ಟು ಆದ್ರೆ ಸಾಕು ಸರ್.
ಹ್ಞೂ ಹಾಂ
ತೆಗ್ದು ಅದ್ರೊಳಗೆ ಇಟ್ಟು ಮಣ್ಣು ಹಾಕಿದ್ರೆ ಸಾಕು ಸರ್.
ಹಾಂ ಮಣ್ಣ ಗೊಬ್ಬರ ಹಾಕ್ಬೇಕಂತ?
ಏನು ಹಾಂ ಗೊಬ್ಬರ ಏನು ಅವಶ್ಯ ಇಲ್ಲ ಸರ್.
ಹಾಕಿ ನೀರು ಹಾಕ್ಬೇಕು ಮೇಲೆ.
ಬೇಕು ನೀರು ಹಾಕೊಂತ ಸ್ವಲ್ಪ ಮಳೆ ಇರಲಿಲ್ಲ ಅಂದ್ರೆ ಸ್ವಲ್ಪ ನೀರು ಕೊಡ್ಬೇಕು ಸರ್.
ಹಾಂ,
ಒಂದು ಅರ್ಧ ತಾವೇ ಬೆಳಿತಾವೆ ಸರ್.
ಮಳೆಗಾಲದಾಗ ಹತ್ತಿದ್ರಂತೂ ತಾವೇ ಹತ್ಕೋತಾವ. ಅಚ್ಚಾ ಅಚ್ಚಾ, ಓಕೆ.
ಒಂದು ಜೂನ್ ಒಳಗೆ ಅತಿ ಚಲೋ ಟೈಮ್ ಸರ್ ಇದನ್ನ ಹಚ್ಚೋದು.
ಈಗ ಹಚ್ಚೋದು.
ಹಾಂ ಸರ್.
ಹಾಂ ಹಾಂ,
ಅಂದ್ರೆ ಅಕ್ಟೋಬರ್ವರೆಗೂ ನೀರಿನ ಅವಶ್ಯಕತೆ ಬೀಳೋದೇ ಇಲ್ಲ ಸರ್ ಈಗ ಹಚ್ಕೊಂಡ್ವಿ ಅಂದ್ರೆ.
ಈಗ ಹಚ್ಕೊಂಡ್ರಿ.
ಹಾಂ ಸರ್, ಮಳೆ ಆಗ್ತಾ ಇರ್ತವೆ.
ಓಕೆ ಓಕೆ. ಹಾಂ,
ಅಕ್ಟೋಬರ್ ನಂತರ ಒಂದು ವರ್ಷ ಮಾತ್ರ ಸ್ವಲ್ಪ ನೀರಿನ ಮೇಂಟೆನೆನ್ಸ್ ಮಾಡ್ರೆ, ಡ್ರಿಪ್ಪು ಬೇಕಂತ ಏನಿಲ್ಲ ಸರ್, ಸಾಕು ಸರ್, ನಡಿತೈತಿ.
ಡ್ರಿಪ್ ಮಾಡ್ಬೇಕು ಅದಕ್ಕೆ. ಹಾಂ, ನೀರು ಹಾಕ್ಸಿದ್ರು ನಡೀತದೆ. ಯಾರ ಕಡೆಯಿಂದ ಹೆಣ್ಣಾಳು
ಈಗ ಡ್ರಿಪ್ಗೆ ಅಷ್ಟು ಖರ್ಚು ಮಾಡೋ ಅವಶ್ಯಕತೆ ಇಲ್ಲ ಸರ್. ಇದ್ರೆ ಮೇಂಟೈನ್ ಮಾಡಲಿ ಸರ್.
ಅವಶ್ಯಕತೆ. ಹಾಂ ಹಾಂ,
ನೀರು ಅತಿ ಕಮ್ಮಿ ಐತನ್ನೋ ಡ್ರಿಪ್ ಮಾಡ್ಕೋಬೇಕು
ಎಷ್ಟು ಅಂದ್ರೆ ಈ ಸರ್ ಆಗಲೇ ಹೇಳಿದ್ರು 3 ತಿಂಗಳಿಗೊಮ್ಮೆ ನೀರು ಬಿಡ್ಬೇಕು, ತಿಂಗಳಿಗೊಮ್ಮೆ ಬಿಡ್ಬೇಕು.
ಸರ್. ನೀರು ಅವಶ್ಯ ಇದ್ದಾಗ ಮಾತ್ರ ಬಿಡು ಸರ್ ಇದು.
ಹಿಂಗೆ ಅವಶ್ಯ ಅನ್ನೋದು ಹ್ಯಾಂಗೆ ಗೊತ್ತಾಗುತ್ತೆ?
ಅದು ಒಂದು ವೇಳೆ ಈಗ ಈಗ ಗ್ರೀನಿಶ್ ಇರುತ್ತೆ, ಸ್ವಲ್ಪ ಡಿಮ್ ಆಗಕತ್ತಂದ್ರೆ ಗೊತ್ತಾಗತ್ತೆ ರೀ.
ಹಾಂ,
ಈಗ ನಾವು ಹೆಂಗೆ ಹೊಟ್ಟೆ ಹಸಿದ್ರೆ ಹೊಟ್ಟೆ ಒಂಥರ ನಮ್ದು ಕಲರ್ ಕಮ್ಮಿ ಆಗತ್ತೆ, ಅದ್ರದ್ದು ಕಲರ್ ತೋರ್ಸುತ್ತೆ ಸರ್ ಅದು.
ಗೊತ್ತಾಗುತ್ತೆ. ಹಾಂ, ಸರಿ ಸರ್, ಸರಿ. ಹಾಂ ಹಾಂ,
ಅವಾಗ ಬ್ರೌನಿಶ್ ಟೈಪ್ ಬರಕತ್ತ ಅನಿಸುತ್ತೆ, ಅದಕ್ಕೆ ಹಸು ಆದಂಗೆ ಅಂದಾಗ ನೀರು ಕೊಡೋದು, ಆ ಥರ ಮಾಡೋದು.
ಸರಿ ಸರ್. ಹಾಂ ಹಾಂ, ನೋಡಿ, ಭಾಳ ಈಜಿ ಇದೆ ರೈತ ಬಾಂಧವ್ರೆ. ಇದನ್ನು ಬೆಳಲಿಕ್ಕೆ ಇನ್ಕಮ್ಮು ಅಷ್ಟು ಸೂಪರ್ ಇದೆ. ಮತ್ತೆ ಅದರೊಳಗೆ ಈ ಥರ ಇನ್ಕಮ್ ಬರೋದಿಲ್ಲ ಅಂತ ಹೇಳ್ತಾರೆ ಅವರು. ಮತ್ತು ಅದು ಬರಡು ಭೂಮಿಯೊಳಗೆ, ಈಗ ನಮ್ಮ ಭೂಮಿಯೊಳಗೆ ಏನೂ ಬೆಳೆದಿಲ್ಲಪ್ಪ ಅಂತೇಳಿ ನಮ್ಗೆ ಅನ್ಸಿದ್ರೆ ಇದಕ್ಕೆ ಹೋಗ್ಬೇಕು. ಇದು ಬಂಗಾರ ಬೆಳೆ ಇದು ಅವ್ರು ಹೇಳೋ ಪ್ರಕಾರ. ಇವ್ರು ಮೇಂಟೈನ್ ಮಾಡ್ತಾರೆ ಇವ್ರಿಬ್ಬರು ಸಾಹೇಬರು. ಹಾಂ ಸರ್, ಇದು ನೀವು ರೈತರು ಈಗ ನಿಮ್ ಬಿಡ್ರಿ, ರೈತರಿಗೆ ಯಾರಾದರೂ ಹೊಸದಾಗಿ ಹಚ್ಚೋರು ಇದ್ರಂದ್ರೆ
ಹಾಂ ಸರ್. ಹಾಂ,
ಮೇಂಟೆನೆನ್ಸ್ ಏನು ಟಫ್ ಇಲ್ಲ ಅಂತ ಹೇಳಿದ್ರಿ.
ಏನು zero maintenance.
Zero maintenance. ಹಾಂ, ಬರೀ ನೀರಿಂದ ಅಷ್ಟು ನೋಡ್ಕೋಬೇಕು.
ಹಾಂ, ನೀರಿಂದ ಅಂದ್ರೆ ಅದು 15 ದಿವ್ಸಕ್ಕೊಮ್ಮೆ ಬಿಟ್ಟರು ನಡೀತೈತೆ ಸರ್. ನೀವು ಏನು ಬರಡು ಭೂಮಿಗೆ, ಕರಳು ಭೂಮಿಗೆ.
ಆಯ್ತು. ಇನ್ನೊಂದು ಇದು ಹಚ್ಚದ ಮೇಲೆ ಗಿಡ ಈಗ 2 ವರ್ಷನಾಗ್ಯಾವ ಇವು.
ಹಾಂ,
ಈಗ ಬಾಜು ಏನದೇನು ಇದು ಆಗಿರ್ತಾವಲ್ಲ ಎಲ್ಲ, ಅದನ್ನ ಏನು ಕಟ್ ಮಾಡಬಾರ್ದು ಅಂತ ಹೇಳ್ತೀರಿ, ನಂಜಾಗತ್ತೆ ಗಿಡಕ್ಕೆ ಅಂತ ಹೇಳ್ತೀರಿ.
ಹೌದು ಹೌದು ಸರ್. ಹಾಂ, ಗಿಡಕ್ಕೆ ನಂಜಾಗ್ತದೆ,
ಅಂದ್ರೆ 4 ವರ್ಷ ತನಕ ಏನೂ ಅದನ್ನು ಕಟಿಂಗ್ ಮಾಡೋದೇ ಇಲ್ಲ.
ಏನು ಮುಟ್ಟಂಗೆ ಇಲ್ಲ ಸರ್ ಅದು.
4 ವರ್ಷ ಆದಮೇಲೆ ಕಂಪ್ನಿಯವರು ಅಥವಾ ನೀವು ಯಾರಿಗೆ ಸೇಲ್ ಮಾಡೋದು ಅದು.
ಹಾಂ ಸರ್.
ಇನ್ನೊಂದು ಸಾಹೇಬ್ರು ಹೇಳಿದ್ರು, ನೀವು ಒಂದು ವೇಳೆ ಬೇಲಿ ಜೊತೆ ಹಾಕಿ ನೀವು 10 ವರ್ಷ ಬಿಟ್ಟರು ದಟ್ಟ ಆಗುತ್ತೆ ಹೊರತಾಗಿ ಅದಕ್ಕೆ ಹೆಚ್ಚಿನ ಬೆಲೆನೇ ಬರುತ್ತೆ ಹೊರತಾಗಿ ನಿಮ್ಗೆ ಗಾಳಿ ತಡೀತೆ, ಇದು ತಡೀತೆ, ಯಾವ ರೋಗಗಳು ಬರೋದಿಲ್ಲ ಅಂತ ಹೇಳಿದ್ರು ಸರ್.
ಹೌದು, ವೈರಸ್.
ಯಾವ ರೋಗಗಳು ಬರೋದಿಲ್ಲ ನಿಮ್ಮ ತೋಟದಲ್ಲಿ. ಇದು ಬಹಳ ಬ್ಯೂಟಿಫುಲ್ ಬಂಗಾರ ಬೆಳೆ ಇದು. ಗಾಳಿ ಮರ ಅಂತಾರೆ ಇದಕ್ಕೆ. ಇಂಗ್ಲೀಷ್ನೊಳಗೆ ಏನಂತಾರೆ ಅಂದ್ರೆ ಕ್ಯಾಜುರಿನಾ ಗಿಡ ಅಂತಾರೆ ಇಂಗ್ಲೀಷ್ನೊಳಗೆ. ಅದಕ್ಕೆ ಏನದಲ್ಲ, ನೀವು ನೋಡ್ರಿ, ವಿಚಾರ ಮಾಡ್ರಿ. ಸೈಬರ್ ನಂಬರ್ ಹಾಕಿರ್ತೀನಿ ನಾನು ಸ್ಕ್ರೀನ್ ಮೇಲೆ, ಇವರು ನಂಬರ್ ಹಾಕಿರ್ತೀನಿ ನಾನು. ಈ ಇಬ್ಬರು ನಮ್ಮ ನೀವು ಫೋನ್ ಮಾಡ್ರಿ, ಅವರಿಗೆ ಫೋನ್ ಮಾಡಿ ಕೇಳ್ಕೊಳ್ರಿ ಏನು ತೊಂದರೆ, ಅದು ಏನೂ ತೊಂದರೆ ಇಲ್ಲ ಅಂತ ಹೇಳ್ತಾರೆ. ಬಟ್ ಇನ್ಕಮ್ ಸೂಪರ್ಬ್ ಇದೆ. 1 ಎಕರೆಗೆ ಎಷ್ಟು ಬರುತ್ತೆ ಅಂದ್ರೆ ಸರ್ ಮಿನಿಮಮ್
ಮಿನಿಮಮ್ 40 ಟನ್ ಬರುತ್ತೆ ಸರ್.
40 ಟನ್, 5,000 ಟನ್ ಇದೆ ಈಗ ಪ್ರೆಸೆಂಟ್ ರೇಟು. 5,000 ಟನ್ ಇದ್ದರೆ 40 ಟನ್ನಿಗೆ 4 5 22 ಲಕ್ಷ ರೂಪಾಯಿ ಆಗುತ್ತೆ. 4 ವರ್ಷಕ್ಕೆ 1 ಎಕರೆಗೆ 2 ಲಕ್ಷ ರೂಪಾಯಿ. ಇವ್ರು 8 ಎಕರೆ ಹಾಕಿದ್ದಾರೆ, 8 2 16,
ಮಿನಿಮಮ್ ಸರ್.
ಮಿನಿಮಮ್ 16 ಲಕ್ಷ ಬರುತ್ತೆ 4 ವರ್ಷಕ್ಕೆ ನಿಮಗೆ. 16 ಲಕ್ಷ ಅಂದರೆ 1 ಎಕರೆಗೆ ಎಷ್ಟು ಬಂದಂಗೆ ಐತ್ರಿ ಒಂದು ವರ್ಷಕ್ಕೆ ಸರ್?
ವಾರ್ಷಿಕವಾಗಿ 50,000 ರೂಪಾಯಿ
2 ಲಕ್ಷ ಅಂದ್ರೆ 50,000 ರೂಪಾಯಿ ಬರ್ತೈತೆ ಸರ್.
ಹ್ಞೂ
ಇದು ಈಗ ಪ್ರೆಸೆಂಟ್ ರೇಟ್ 5,000 ಐತೆ ಸರ್.
ಹಾಂ ಸರ್.
ಇನ್ನೊಂದು 2 ಲಕ್ಷ ಹೋಗೋ ತನಕ 10,000 ರೂಪಾಯಿ ಮಿನಿಮಮ್ ಸಿಕ್ಕೇ ಸಿಗ್ತೈತೆ ಸರ್. ಅಟ್ ಗ್ಯಾರಂಟಿ ಐತಿ.
ಹಾಂ, ಇನ್ನೊಂದು
10,000 ರೂಪಾಯಿ. 10,000 ರೂಪಾಯಿ ಆಯ್ತಂದ್ರೆ 40ರಿಂದ 50 ಟನ್ ಬೆಳಿತೈತೆ ಸರ್. 50 ಟನ್ ಬೆಳೆಯೋಂಗೆ ನಾವು ಪ್ರಯತ್ನ ಮಾಡ್ಬೇಕು ಅದಕ್ಕೆ.
ಹೌದಾ ಸರ್? ಹಾಂ ಹಾಂ ಸರ್,
50 ಟನ್ ಆಯ್ತಪ್ಪ ಅಂದ್ರೆ ನಾವು 4 ವರ್ಷದಾಗ ಒಂದು ಎಕರೆಗೆ 4 ಲಕ್ಷ ಸಿಗ್ತೈತೆ ಸರ್.
4 ಲಕ್ಷ ಸಿಗುತ್ತೆ.
4 ಲಕ್ಷ ಸಿಗ್ತೈತಿ. ಒಂದು ಎಕರೆಗೆ ವರ್ಷಕ್ಕೆ ಒಂದು ಎಕರೆಗೆ 1 ಲಕ್ಷ ಸಿಕ್ಕಂಗೆ ಆಗ್ತೈತಿ.
ಹ್ಞೂ
ಬೇರೆ ಯಾವ ಬೆಳೆ ಹಾಕಿದ್ರು, ನೀವು ದ್ರಾಕ್ಷಿ ಹಾಕಿದ್ರು ಸಿಗಂಗಿಲ್ಲ ಸರ್. ಹಾಂ, ಯಾಕಂದ್ರೆ ಭಯಂಕರ ಅದಕ್ಕೆ ಔಷಧ ಹೊಡಿಬೇಕು, ಇದು ಮಾಡಿದಾಗ ಬೆಳತೈತೆ ಸರ್.
ಸಿಗಂಗಿಲ್ಲ ಸರ್. ಹಾಂ ಹೌದು ಸರ್. ಇದಕ್ಕೇನು ಔಷಧ ಇಲ್ಲ, ಏನಿಲ್ಲ, ಯಾವ ಸ್ಪ್ರೇ ಮಾಡೋದಿಲ್ಲ ಸರ್?
ಏನು ಔಷಧಿ ಇಲ್ಲ, ಏನೂ ಇಲ್ಲ ಸರ್. ಏನು.
ಯಾವುದೋ ಸ್ಪ್ರೇ ಅವಶ್ಯಕತೆ ಇಲ್ಲ ಸರ್.
ಹಾಂ
ಆಮ್ಯಾಗ ನಾವು ಬೇರೆ ಬೆಳೆ ಮಾಡ್ತೀವಿ ಸರ್.
ಹಾಂ
ಹೆಂಗೆ ಫಸ್ಟ್ ನೇಗ್ಲ ಹೊಡಿಬೇಕ್ರಿ, ಆಮ್ಯಾಗ ಗಳೆ ಹೊಡಿಬೇಕ್ರಿ, 2 ಸಲ ಬಿತ್ತಬೇಕು, ಆಮೇಲೆ ಕಳೆ ತೆಗಿಸ್ಬೇಕು, ಮೇಲಿಂದ ಮೇಲೆ ಮೇಲಿಂದ ಮೇಲೆ ಕಳೆ ತೆಗಿಬೇಕು.
ಹಾಂ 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 ಹಾಂ
ಇವೆಲ್ಲ ಮಾಡಿಂದನು ಕೂಡ ಅಷ್ಟೆಲ್ಲ ಖರ್ಚು. ಮತ್ತೆ ಪೆಸ್ಟಿಸೈಡ್ಸ್ಗಳನ್ನು ಕೊಡಬೇಕು, ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕೊಡಬೇಕು.
ಹಾಂ
ಇದಕ್ಕೆ ಯಾವುದೇ ರೀತಿಯ ಖರ್ಚುಗಳು ಇರಲ್ಲ ಸರ್.
ಯಾವುದು ಔಷಧ ಗಿೌಷಧ ಹೊಡೆಯೋದು, ಸ್ಪ್ರೇ ಮಾಡೋದು ಏನೂ ಒಟ್ಟು ಇದಕ್ಕೆ ಲಾಗೋಡಿ ಅನ್ನೋದು ಇಲ್ಲೇ ಇಲ್ಲ, ಖರ್ಚು ಅನ್ನೋದು ಏನೂ ಇಲ್ಲೇ ಇಲ್ಲ, ಬರೀ ಇನ್ಕಮ್.
ಏನು ಏನು
ಈಗ ನಾವು ದ್ರಾಕ್ಷಿ ಬೆಳೆಗೆ ಏನು ಮಾಡ್ತೀವಪ್ಪ ಅಂದರೆ 1 ಲಕ್ಷ ಖರ್ಚು ಮಾಡಿ 2 ಲಕ್ಷ ತಗೊಳ್ತೇವೆ, ಅಥವಾ 1.5 ಲಕ್ಷನೂ ಬರ್ಬೋದು ನಿಮಗೆ.
ಹಾಂ
ಅಂದ್ರೆ 1 ಲಕ್ಷ ಖರ್ಚು ಮಾಡಿ 50,000 ಇನ್ಕಮ್ ಆಗ್ಬೋದು. ಇದು ಹಾಗಿಲ್ಲ, ಏನು ಖರ್ಚು ಮಾಡಲೇ 50,000 ಇನ್ಕಮ್ ಬಂದುಬಿಡುತ್ತೆ.
ಆಮ್ಯಾಗ ಆ ಬೆಳೆಗೆ ಸರ, ಬೇರೆ ಬೆಳೆಗಳು ಒಂದೇ ಅಂತ ಹೇಳಲ್ಲ ಸರ.
ಹಾಂ ಹಾಂ ಹಾಂ
ಈಗ ಬೇರೆ ಬೇರೆ ಬೆಳೆಗಳು ಅವಕ್ಕೆ ಖರ್ಚು ಮಾಡ್ತೀವಿ, ಮಳೆ ಕರೆಕ್ಟ್ ಆಗ್ಬೇಕು ಸರ, ಬೆಲೆ ಸಿಗಬೇಕು, ಇಷ್ಟೆಲ್ಲ ಅನಿಶ್ಚಿತ ಇರುತ್ತೆ ಅದ್ರೊಳಗೆ.
ಹಾಂ ಹಾಂ ಹಾಂ
ಜಾಸ್ತಿ ಮಳೆ ಬಂದು ಹಾಳಾಗತ್ತೆ, ಕಡಿಮೆ ಮಳೆ ಬಂದ್ರೆ ಬೆಳೆ ಬೆಳೆಯಲ್ಲ.
ಬೆಳೆಯಲ್ಲ.
ಬಿತ್ತಿರ್ತೀವಿ, ಎಲ್ಲ ಮಾಡಿರ್ತೀವಿ, ಹರಗೋದು ಎಲ್ಲ ಮಾಡೋ ಕೆಲಸ ಮಾಡಲೇಬೇಕು ನಾವು.
ಹೌದು ಸರ್.
ಅಷ್ಟೆಲ್ಲ ಮಾಡಿದಾಗೂ ಅದು ಬೆಳೆ ಬರೋದನ್ನು ಗ್ಯಾರಂಟಿ ಇಲ್ರಿ.
ಹಾಂ,
ಬಟ್ ಆಮ್ಯಾಗ ಮೇಜರ್ ನೋಡಿ ಸರ್, ಇಲ್ಲಿ ಬರಡು ಭೂಮಿ ಒಳಗೆ ಬಂದೈತಿ.
ಬೇಕಂತ ಬರಡು ಭೂಮಿ ಇದ್ರೂ ಬೆಳೆಸ್ಬೋದು. ಹಾಂ,
ಅದ ಒಂದು ಉತ್ತಮ ಭೂಮಿ ಇದ್ರೂ ಕೂಡ ಇನ್ನೂ ಹೆಚ್ಚಿನ ಆದಾಯ ಬರುತ್ತೆ, ಕಡಿಮೆ ಏನಾಗಲ್ಲ ಸರ್.
ಈಗ ಆಯ್ತು ಸರ್, ಇದಕ್ಕೆ ಗರ್ಸ್ ಭೂಮಿನೇ ಬೇಕೋ ಏನ ಎರಿ ಮಣ್ಣು ನಡೀತ್ರಿ?
ಸರ್, ಎರಿ ಭೂಮಿ, ಕಪ್ಪು ಮಣ್ಣು, ನೀವು ಸೌಳು ಜೌಳ ಪ್ರತಿ ಮಣ್ಣೊಳಗೂ ನಮ್ದು ಸಕ್ಸಸ್ ಆಗಿದಾವೆ ಸರ್ ಗಿಡ.
ಹಾಂ ಹಾಂ, ಸಕ್ಸಸ್ ಆಗ್ಯದ.
ಹೌದು ಹೌದು ಸರ್.
ಹಾಂ, ನೋಡಿ ರೈತ ಬಾಂಧವ್ರು, ನಿಮ್ಮಲ್ಲಿ ಯಾರಾದರೂ ಏನೂ ಬೆಳೆದಿಲ್ಲ ಅಂತ ನಿಮ್ಮಲ್ಲಿ ಅನಿಸ್ತಿತ್ತು ಅಂದ್ರೆ ಸರ್ ನಂಬರ್ ಕೊಟ್ಟಿರ್ತೀನಿ, ಇವ್ರ ನಂಬರ್ ಕೊಟ್ಟಿರ್ತೀನಿ, ನೀವು ಅವ್ರಿಗೆ ವಿಚಾರ ಮಾಡಿರಿ, ನಾವು ಬೆಳಿಬೇಕಂತ ಮಾಡಿದ್ವಿ ಹ್ಯಾಂಗೆ ಅಂತೇಳಿ. ನೀವು ಒಂದು ವೇಳೆ ನೀವು ಹೆಚ್ಚಿನ ಎಕರೆ ಹಾಕ್ತಿದ್ರಿ ಅಂದರೆ ಇವ್ರು ಸ್ವಂತ ವಿಸಿಟ್ ಕೊಡ್ತಾರೆ ಸಾಹೇಬ್ರು ನಿಮ್ಮ ಹತ್ರ. ಕೊಟ್ಟು ನೀವು ಹ್ಯಾಂಗೆ ಹಚ್ಚಬೇಕು ಏನು ಅನ್ನೋದು ಹೇಳಿಕೊಡ್ತಾರೆ ಸಾಹೇಬ್ರು. ಅದಕ್ಕೆ ಇವ್ರ ನಂಬರ್ ಹಾಕಿರ್ತೀನಿ, ನೀವು ಏನಾರ ಥಿಂಕ್ ಮಾಡಿರಿ ನೀವು ಅದನ್ನು. ಹಾಂ ಹಾಂ
ಆಮೇಲೆ ಸರ್, ಈಗ ಎಷ್ಟೋ ರೈತರು ಜಮೀನು ಇದಾವ, ಕೃಷಿ ಮಾಡಕ್ ಆಗ್ತಾಯಿಲ್ಲ ಅಂಥ ರೈತರು ಕೂಡ ಹೊಸದಾಗಿ ಈಗ ನಾವು ಇದ್ರೊಳಗೆ ಕೆಲ್ಸಗಳು ಕಡಿಮೆ, ನೀವು ಒಡ್ಡೊಳಗೆ ಕುಂತು ಹೊಲ ನೋಡ್ಕೊಂತ ನೀವು ಆದಾಯಗಳನ್ನು ಮಾಡ್ಕೋಬೋದು.
ಹಾಂ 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 ಹಾಂ
ಅಂಥ ರೈತರು ಈಗ ಬೇರೆಯವ್ರಿಗೆ ಏನೋ ಜಮೀನು ಕೊಡ್ತಿರ್ತೀರಿ, ನೀವೇ ಸ್ವಂತ ಮಾಡ್ಕೋಬೋದು ರೀ.
ಹಾಂ ಹಾಂ ಸರ್, ಸರಿ ಸರ್.
ಇನ್ನೊಬ್ರು ಕೊಡೋ ಬದ್ಲಿ ಈ ಥರ ಕಾಡು ಗಿಡಗಳನ್ನು ಬೆಳೆಸೋದ್ರಿಂತ ಒಂದು ಮಳೆ, ಈಗ ಭೂಮಿ ಗ್ರೀನಿಶ್ ಕಡಿಮೆ ಆಗಿದೆ, ಎಲ್ಲ ಟೆಂಪ್ರರಿ ಬೆಳೆಗಳನ್ನು ಮಾಡ್ಕೊಳೋ ಬದ್ಲಿ ಕಾಡು ಕೃಷಿಗಳನ್ನು ಮಾಡ್ಕೊಳೋದ್ರಿಂತ ಒಂದು ನಮ್ಮ ಭೂಮಿಗೆ ಗ್ರೀನಿಶ್ ಬೇಕಾಗೈತೆ ರೀ.
ಹಾಂ ಹಾಂ,
ಗಿಡಗಳನ್ನು ಬೆಳೆಯೋದು ಕಡಿಮೆ ಆಗಿರೋದ್ರಿಂತ ಇದು ಹಚ್ಚೋದ್ರಿಂತ ಮಳೆ ಆಗೋ ಸಂಖ್ಯೆನೇ ಹೆಚ್ಚಿಗೆ ಆಗ್ತಾಯಿದೆ.
ಹೌದು ಸರ್.
ಈಗ ನೋಡ್ರಿ, ಗಿಡಗಳನ್ನ ಎಲ್ಲರೂ ಕಡಿತಾ ಇದ್ದಾರೆ, ಬೆಳೆಸೋರು ಯಾರೂ ಇಲ್ಲ.
ಬೆಳೆಸೋರು ಯಾರು?
ಹಾಂ, ಈಗ ಮಳೆ ಹಿಂಗಾಗಿ ಅನಿಶ್ಚಿತ ಮಳೆ ಐತ್ರಿ ನಮ್ಮ ಭಾರತದಾಗ ಈಗ.
ಹಾಂ ಹಾಂ
ಯಾಕಂದ್ರೆ ಮೊದ್ಲು ಒಂದು ಟೈಮ್ 70% ಆಫ್ ಕಾಡಿತ್ತು ನಮ್ಮ ಭೂಮಿ ಒಳಗೆ.
ಹಾಂ
ಬಟ್ ಈಗ ನಮ್ಮ ಆಧುನೀಕರಣ ಭರಾಟೆ ಒಳಗೆ ನಾವು ಗಿಡಗಳನ್ನು ನಾಶ ಮಾಡಿ ನಗರೀಕರಣ ಮಾಡಾಕತ್ತೀವಿ.
ಹ್ಞೂ ಹ್ಞೂ
ಅದಕ್ಕೂ ಇದು ಒಂದು ಹೆಲ್ಪ್ ಆಗತ್ತೆ ರೀ.
ಹ್ಞೂ
ಇದರಿಂತ ಗಿಡ ಹಚ್ಚೋದ್ರಿಂತ ಅದಕ್ಕೂ ಮಳೆ ಬೇಕಂತ ಅದನ್ನು ಮಳೆನ ಕರೆಯೋಕೆ ಅದೊಂದು ದಾರಿ ಆಗತ್ತೆ ಸರ.
ದಾರಿ.
ಇದರಿಂದ ರೈತರಿಗೂ ಒಂದು ರೀತಿ ಬೆನಿಫಿಟ್, ಅದು ಆ ರೀತಿನೂ ಬೆನಿಫಿಟ್ಸ್ ಆಗತ್ತೆ ರೀ. ಮಳೆ ಒಂದು ಕರೆಯೋಕೆ ಇದೊಂದು ಮೂಲ ಅಂತ ನಾ ಹೇಳಕ್ಕೆ ಇಷ್ಟಪಡ್ತೀನಿ.
ಸರಿ ಸರ್, ಈಗ 4 ವರ್ಷ ನಂತರ ಇದನ್ನು ಕಡಿದು ನೀವು ಖರೀದಿ ಮಾಡ್ತೀನಿ ಅಂತ ಹೇಳಿದ್ರಿ, ಕಡಿದು ಹೋಯ್ತಿರಿ.
ಹೌದು ಸರ್, ಹೌದು ಸರ್. ಹಾಂ
ರೈತ ಅದನ್ನು ಮತ್ತೆ ಬುಡದಿಂದ ಕಿತ್ತು ಇದು ಮಾಡ್ಬೇಕು, ಅವನ್ನ ಚಿಗಿತಾವ್ರಿ ಅವೇ?
ಹಾಂ ಸರ್, ಒಂದು ಕ್ರಾಪ್ ಮತ್ತೆ ಚಿಗಿತೈತಿ.
ಹಾಂ
ಇಲ್ಲಾಂದ್ರೆ ಈಗ ಡಬಲ್ ಪಲ್ಟಿ ನೇಗ್ಲ ಅಂತ ಬಂದವಲ್ರಿ, ಅದರಲ್ಲೇ ಏನು ಒಂದೊಂದು ಎಬ್ಬೋದು ಅವಶ್ಯಕತೆ ಇಲ್ಲ.
ಹಾಂ,
ಅದು ನೇಗ್ಲ ಹೊಡೆದ್ರೆ ಎದ್ದು ಬಂದ ಮ್ಯಾಗ ಬಂದ್ಬಿಡ್ತಾವೆ ಸರ್ ಇವು.
ಮುಂದೆ ಮತ್ತೆ ಹಚ್ಬೇಕು ರೀ.
ಹಚ್ಬೋದು ಬಾಜು. ಇಲ್ಲ ಬೇಡ ಅಂದ್ರೆ ಗ್ಯಾಪ್ ಇರುತ್ತಲ್ರಿ, ನಾವು 4x4 ಕೊಟ್ಟಿರ್ತೀವಿ, ನಡು ಖಾಲಿ ಇರುತ್ತೆ, ಅಲ್ಲೇ ಮತ್ತೆ ಪ್ಲಾಂಟ್ ಮಾಡ್ಕೊಂಡ್ರೆ ಅಲ್ಲಿ ಮತ್ತೆ ಬೆಳೆ ಮಾಡ್ಕೋಬೋದು.
ಹಾಂ, ಮಗ್ಗಲ್ಗಿನ್ ತೊಂದರೆ ಮಾಡ್ತಾವಲ್ರಿ ಸರ್ ಅವು ಚಿಗಿತಾವಲ್ರಿ ಸರ್ ಮತ್ತೆ?
ಏನು ಮಾಡಲ್ಲ ಸರ್ ಅದು. ಮತ್ತೆ ಅದು ಇಲ್ರಿ, ಅದು ಇಷ್ಟು ಈಗ ಇದು ಫಾಸ್ಟ್ ಗ್ರೋಯಿಂಗ್ ಇರುತ್ತೆ ರೀ. ಹೊಸ ಸಸಿ ಹಚ್ಚಿದಾಗ ಫಾಸ್ಟ್ ಗ್ರೋ ಆಗುತ್ತೆ, ಅದು ಕಮ್ಮಿ ಆಗ್ಬಿಡುತ್ತೆ, ನ್ಯೂಟ್ರಲ್ ಆಗುತ್ತೆ ಸರ್.
ಹಾಂ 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 ಹಾಂ, ಹಳೇದು ನ್ಯೂಟ್ರಲ್ ಆಗುತ್ತಾ, ಅದು ಮುಂದೆ ಪುಷ್ ಆಗುತ್ತೆ ಅದು.
ಹಳೇದು ಗ್ರೋ ಆಗಲ್ಲ ರೀ, ಅಲ್ಲೇ ನ್ಯೂಟ್ರಲ್ ಆಗುತ್ತೆ. ಹಾಂ, ಇದು ಮತ್ತು ಕಾಲಾನುಕ್ರಮ ಅದು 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 ಹಳೇದು ಕೊಳತು ಗೊಬ್ಬರ ಆಗ್ತಾ ಹೋಗುತ್ತೆ ರೀ, ಡೆಡ್ ಆಗುತ್ತೆ ರೀ, ಅಷ್ಟು ಶಕ್ತಿ ಇರಲ್ಲ.
ಮಧ್ಯದಲ್ಲಿ ಏನು ಜಾಗ ಇರುತ್ತಲ್ಲ ಅಲ್ಲೇ ಸಸಿ ಹಚ್ಕೋಬಹುದು ನಾವು. ಹಾಂ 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 ಹಾಂ
ಈಗ ಈಗ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ ಸರ್ ಇದು.
ಹಾಂ
ಹಾಂ, ಅದನ್ನು ಅದು ಫಾಸ್ಟ್ ಗ್ರೋ ಆದಾಗ ಅದು ಹೊಸ ಹಳೆ ಸಸಿ ಏನಾಗುತ್ತೆ, ಅದು ಡೆಡ್ ಆಗಿ ಹೋಗುತ್ತೆ ಸರ್.
ಹಾಂ ಸರ್, ಸರಿ ಸರ್, ಸರಿ ಸರ್. ನೋಡಿ ರೈತ ಬಾಂಧವರು ಎಲ್ಲ ಹೇಳ್ತಾ ಇದ್ದಾರೆ, ಬಹಳ ಪ್ರಾಫಿಟೇಬಲ್ ಇದೆ ಇದು. ಯಾವುದೋ ನಿಮಗೆ ಲುಕ್ಸಾನ ಅಥವಾ ಲಾಸ್ ಅನ್ನೋದು ಏನೂ ಇಲ್ಲ, ಪ್ರಾಫಿಟೇ ಪ್ರಾಫಿಟ್. ನೀರು ಹೆಚ್ಚು ಬೇಕಾಗಿಲ್ಲ. ನೋಡಿ ಇದನ್ನು ನೋಡಿ ನಮ್ಮ ಹೊಲದೊಳಗೆ ಈ ಸೈಡ್ ಹಾಕೇ ಬಿಡ್ತೀನಿ ನಾ ಈ ವರ್ಷದಿಂದ. ಸಾಹೇಬ್ರು ಭೇಟಿ ಆದ್ಮೇಲೆ ಭಾಳ ಆನಂದ ಅನಿಸ್ತಿಲ್ಲಿ ಎಲ್ಲ ನೋಡಿದ್ರು. ನಾ ಇದನ್ನ ಗಾಳಿ ಮರ ನೋಡಿದ್ರೆ ಹಚ್ಚ ಹಸಿರವೇ ಎಲ್ಲ ಗಿಡಗಳು. ಎಷ್ಟು ಒಂದು ನಂದನವನ ಕಾಣಿಸಂಗೆ ಆಗ್ತಾ ಇದೆ ಇಲ್ಲಿ. ದಯಮಾಡಿ ಈ ಥರ ನೀವು ಪ್ರಯತ್ನ ಮಾಡ್ರಿ. ಈಗ ನಾ ಬಂದಿದ್ದೆ ಅದಕ್ಕೆ ಇದನ್ನು ನನಗೆ ಸಾಹೇಬರು ಭಾಳ ಸಹಕಾರದಿಂದ, ನನಗೆ ಗೊತ್ತಿರಲಿಲ್ಲ ಇಲ್ಲಿ ಇದ್ದಿದ್ದು. ಸಾಹೇಬರು ಒಂದು 2-3 ಸಲ ಫೋನ್ ಮಾಡಿ ನನಗೆ ಹೇಳಿದ್ರು, ಬರ್ರಿ ಹೋಗೋನು, ಹಿಂಗೆ ಬೆಳೆದಾರ, ರೈತರಿಗೊಂದು ಗೊತ್ತಾಗಲಿ ಏನಾಗಿದೆ ಅಂತ. 8 ಎಕರೆಯಲ್ಲಿ ಭವ್ಯ ಗಾಳಿ ಮರ ಬೆಳೆದಿದ್ದಾರೆ, ಅತಿ ದೊಡ್ಡ ಇನ್ಕಮ್ ಇದೆ ಇದು. ಅದಕ್ಕೆ ನೀವು ಮಾಡ್ರಿ, ಮಾಡಿದ್ರೆ ಇದಕ್ಕೆ ಏನೂ ತೊಂದರೆ ಇಲ್ಲ ಅಂತ ಹೇಳಿದ್ರು ಸಾಹೇಬರು. ಇವರು ಸಾಹೇಬರು ಬಹಳ ಸಹಕಾರ ಕೊಟ್ರು. ಇವರು BSc agri ಇಬ್ಬರು. ಈ ಓನರ್ ಕ್ಲಾಸ್ಮೇಟ್ ಅವರು. ಹೈದ್ರಾಬಾದ್ನಲ್ಲಿ ಜಾಬ್ ಮಾಡುವ ಸಂಬಂಧ ಅದನ್ನೆಲ್ಲ ಮೇಂಟೆನೆನ್ಸ್ ಇವರೇ ಮಾಡ್ತಾರೆ, ಇವರೇ ನೋಡ್ಕೋತಾರೆ. ನೋಡ್ರಿ, BSc agri ಮುಗಿಸಿ ಇಂಥವನ್ನು ಮೇಂಟೈನ್ ಮಾಡ್ತಾರೆ ಅವರು. ನಮ್ಮಲ್ಲಿ ಉಳಿದ ರೈತರು ನಿಜವಾದ ರೈತ ಕೈ ಕಟ್ಕೊಂಡು ತಲೆ ಕೈ ಹಚ್ಕೊಂಡು ಕುಂತ್ಬಿಟ್ಟಾನ ಹಳ್ಳಿ ಒಳಗೆ. ನೋಡ್ರಿ, ಮಾಡ್ರಿ, ಇದರಿಂದ ಇನ್ಸ್ಪಿರೇಷನ್ ಆರೆ ಅಂತ ತಿಳ್ಕೊಂಡೆ ನಾನು ಬಂದಿದ್ದೀನಿ. ನಿಮ್ಮಲ್ಲಿ ಯಾರಾದರೂ ರೈತರಿದ್ರು, ಇಂಥವ್ರು ಸಾಧಕರಿದ್ರು ನಮಗೆ ಕರೆಸ್ರಿ, ನಾವು ಬರ್ತೇವೆ. ನಂದು ನಂಬರ್ ಹಾಕಿರ್ತೀನಿ ಲಾಸ್ಟಕ್ಕೆ. ಅದಕ್ಕೆ ನೀವು ಕರ್ಸಿದ್ರಿ ಅಂದ್ರೆ ನಾ ಮಾಡ್ತೀನಿ. ನಾವು ಯಾವ ರೈತರೆಂದು ನಾನೀಗ 480 ವಿಡಿಯೋ ಮಾಡೀನಿ ಅಂದ್ರೂ ಯಾರಿಂದಲೂ ಒಂದು ಪೈಸಾ ನಾವು ಬಯಸೋದಿಲ್ಲ, ತಗೊಳ್ಳೋದು ಇಲ್ಲ. ನಾವು ಒಟ್ಟು ಸಮಾಜಕ್ಕೆ ಎಲೆಮರೆ ಕಾಯಿಗಳನ್ನು ಪರಿಚಯ ಮಾಡಿಸ್ತೇವೆ ಅಷ್ಟೇ ನಮ್ಮದು. ಅದು ನನ್ನ ಕರ್ತವ್ಯ, ನನ್ನ ಸೇವೆ ಅಂತ ತಿಳ್ಕೊರಿ. ಅದಕ್ಕೆ ಎಲ್ಲಪ್ಪ ನಾವು ಶೂಟಿಂಗ್ ಕರ್ಸ್ರಿ, ಇವ್ರು ಏನಾದರೂ ಹಣ ತೊಗೋತಾರನೋ ಇದು ಬಿಟ್ಟು ಬಿಡ್ರಿ, ನಿಮ್ಮಿಂದ ಒಂದು ಪೈಸಾ ತೊಗೊಳಲ್ಲ ನಾವು. ಬಟ್ ಒಳ್ಳೆಯ ಸಾಧಕರಿದ್ರೆ ಯಾರೇ ಇರಲಿ, ರೈತರೇ ಇರಲಿ ಅಥವಾ ಮತ್ತೊಂದು ಸಾಧನೆ ಮಾಡಿದವರೇ ಇರಲಿ, ಅಥವಾ ಈ ಕೆಲವೊಂದು ನಿಮ್ಮ ಸ್ಥಳದೊಳಗೆ ಯಾವುದೋ ಒಂದು 1000 ವರ್ಷಗಳ ಹಿಂದಿನ ಮಂದಿರ ಇದೆ, ಅದನ್ನು ಮಾಡ್ತೀನಿ ನಾನು. ಯಾಕಂದ್ರೆ ಜನರಿಗೆ ಇರ್ಲಾರದ್ದು ಏನು ನೋಡ್ಲಾರದ್ದನ್ನು ನಾ ತೋರಿಸ್ತೀನಿ ಜನರಿಗೆ. ದಯಮಾಡಿ ನನ್ನ ವಿಡಿಯೋ ಲೈಕ್ ಆಯಿತು ಅಂದರು ಇದನ್ನ ಎಲ್ಲ ಕಡೆ ಶೇರ್ ಮಾಡಿರಿ, ತಾವು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿರಿ ಅಂತ ಹೇಳ್ತೀನಿ. ಯಾಕಂದ್ರೆ ನಾನು ಪ್ರತಿಯೊಂದು ನೋಟಿಫಿಕೇಶನ್ ತಮ್ಮ ಬರ್ತವೆ. ಅದಕ್ಕೆ ಇವರೆಲ್ಲ ಸಹಕಾರಕ್ಕೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಅದಕ್ಕೆ ದಯಮಾಡಿ ನಿಮ್ಮಲ್ಲಿ ಯಾರಾದರೂ ಇದ್ದರೆ ನಮಗೆ ತಿಳಿಸಿರಿ ಅಂತ ತಿಳ್ಕೊಂಡು ಕಳಕಳಿಯಿಂದ ವಿನಂತಿ ಮಾಡಿ ಇದನ್ನು ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಿಸಾನ್.